Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ? ಬನ್ನಿ ಫ್ರೆಂಡ್ಸ್, ನಾನು ಸೀತಾರಾಮ ಧಾರಾವಾಹಿಯ ಸೋಮವಾರದ ಸಂಚಿಕೆಯನ್ನು ಹಿಂದೆ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸಂಚಿಕೆ ಆರಂಭದಲ್ಲಿ ಏನಪ್ಪ ಅಂದರೆ ಸೋಮವಾರದ ಸಂಚಿಕೆಯಲ್ಲಿ ನಮ್ಮ ವಿಶ್ವ ಅವ್ರಿಗೆ ಭಾರ್ಗವಿಯವರು ಹೇಳ್ತಾ ಇರ್ತಾರೆ, ವಿಶ್ವ ನೀನು ಹೀರೋ ಆಗಬೇಕು ಅಂದರೆ ನಾನು ಹೇಳೋ ಕೆಲಸ ಮಾಡಿದ್ರೆ ನೋಡು ನೀನು ಹೀರೋ ಆಗ್ಬೋದು. ದಯವಿಟ್ಟು ನಾವು ಈಗ ಮೊದಲು ಮಾಡಬೇಕಾಗಿರೋ ಕೆಲಸ ಏನು ಅಂದರೆ ಸಿಹಿ ಹುಟ್ಟಿನ ರಹಸ್ಯ ತಿಳ್ಕೊಬೇಕು. ಇದರಿಂದನೇ ನಾವು ಸೀತಾ ಮತ್ತು ರಾಮನ್ನ ದೂರ ಮಾಡೋಕ್ಕಾಗೋದು. ಆದಷ್ಟು ಬೇಗ ನಾವು ಕೆಲಸನ ಸ್ಟಾರ್ಟ್ ಮಾಡಬೇಕು. ಆದಷ್ಟು ಬೇಗ ಸೀತಾ ಮತ್ತು ರಾಮನ್ನ ಎಷ್ಟು ದೂರ ಮಾಡ್ತೀವಿ ನೋಡ್ಕೊ. ನಾನು ಸೀತಾನ ದಿನದಿಂದ ದಿನಕ್ಕೆ ರಾಮಲ್ಲಿ ಸೀತನ ಪ್ರೀತಿನ ಕಡಿಮೆ ಮಾಡೇ ಮಾಡ್ತೀನಿ ನೋಡ್ಕೊ ಅಂತ ಹೇಳ್ಬಿಟ್ಟು ವಿಶ್ವ ಹತ್ರ ಹೇಳ್ತಾಳೆ. ವಿಶ್ವಂಗೆ ಇವಳು ಹೇಳೋ ಮಾತು ಸ್ವಲ್ಪನೂ ಅರ್ಥ ಆಗಲ್ಲ. ಆದರೂ ಹೀರೋ ಆಗೋ ಒಳ್ಳೆ ಚಾನ್ಸ್ ಸಿಕ್ಕಿದೆ ಅಂದ್ಬಿಟ್ಟು ವಿಶ್ವ ನೀನು ಹೇಳೋದು ಒಳ್ಳೇದೇ, ನಾನು ಇವತ್ತು ಎಲ್ಲ ಕೆಲಸ ಮಾಡಿ ತೋರಿಸೇ ತೋರಿಸ್ತೀನಿ ಅಂತ ಭಾರ್ಗವಿಗೆ ಮಾತು ಕೊಡ್ತಾನೆ. ಮತ್ತೊಂದು ಕಡೆ ನಮ್ಮ ಸೀತಾ ಅವರು ಬೇಡ ಅಂದರೂ ಸಹ ರಾಮಂತೂ ತುಂಬ ಪ್ರೀತಿಯಿಂದ ಒಳ್ಳೆ ಅಧಿಕಾರ ಕೊಟ್ಟಿರ್ತಾರೆ. ಆದರೆ ಸೀತಾಗೆ ಒಂದು ಕಡೆ ಇಷ್ಟ ಇರಲ್ಲ, ಆದರೂ ಸಹ ರಾಮ ಒಂದು ಒಪ್ಪಿಗೆ ಮೇರೆಗೆ ಒಪ್ಕೊಂಡಿರ್ತಾಳೆ. ಇನ್ನು ಅಜ್ಜಿ ತಾತ ತುಂಬ ದಿನಗಳಾಯಿತು ಸಿಹಿನ ನೋಡ್ಕೊಂಬರ್ಬೇಕು ಅಂತ ಹೇಳ್ಬಿಟ್ಟು ಸಿಹಿ ಮನೆಗೆ ಬರ್ತಾರೆ. ಸಿಹಿ ಮನೆಗೆ ಬಂದ ತಕ್ಷಣ ಸಿಹಿ ಅಜ್ಜಿ ತಾತ ತುಂಬ ಖುಷಿಯಾಗಿರ್ತಾರೆ. ಸಿಹಿ ಅಂತೂ ಎಲ್ಲಿಲ್ಲದ ಖುಷಿ ಸಿಹಿಯಾಗಿರುತ್ತೆ. ಯಾಕಂದರೆ ಅಜ್ಜಿ ತಾತ ನಿಮ್ಮನ್ನು ನೋಡಿ ತುಂಬ ದಿವಸ ಆಗಿತ್ತು, ನನಗಂತೂ ತುಂಬಾ ಖುಷಿ ಆಗ್ತಿದೆ. ತಾತ ಅಜ್ಜಿ ಇವತ್ತು ನಮ್ಮ ಮನೇಲಿ ನೀವು ಇರಬೇಕು, ನೀವೊಂದು ದಿವಸ ಎರಡು ದಿವಸ ಇಲ್ಲಿ ಇದ್ಬಿಟ್ಟು ಹೋಗಿ ಅಂತ ಕೇಳ್ಕೊಳ್ತಾಳೆ. ಆದರೆ ಅಜ್ಜಿ ತಾತ ಸ್ವಲ್ಪ ಮಾತುಕತೆ ಎಲ್ಲ ಆಡಿ ಸಿಹಿ ಜೊತೆ ಆಟ ಆಡಿ ಎಲ್ಲ ಮಾಡ್ತಾರೆ. ಆದರೆ ಅಜ್ಜಿ ಎಲ್ಲ ಕೇಳ್ತಾ ಇರ್ತಾರೆ, ಸಿಹಿ ನೀನು ಎಲ್ಲಿ ಮಲಗ್ತೀಯಾ, ಹೆಂಗೆ ಹೋಮ್ವರ್ಕ್ ಮಾಡ್ತೀಯಾ, ಏನು ಮಾಡ್ತೀಯಾ, ಎಲ್ಲ ನೋಡಬೇಕು ಅನ್ನೋ ಆಸೆ ಇತ್ತು ಕಣೆ ಸಿಹಿ, ಅಂತೂ ಇಂತೂ ಇವತ್ತು ಬಂದು ಎಲ್ಲ ನೋಡ್ತಾ ಇದ್ದೀನಿ ಕಣೆ ಸಿಹಿ. ಇಲ್ಲ ಸಿಹಿ, ನಾನು ಇವತ್ತಿರೋಕ್ಕಾಗಲ್ಲ, ಹೋಗಲೇಬೇಕು, ಮನೆಯಲ್ಲಿ ಅಡುಗೆ ಎಲ್ಲ ಹಂಗೆ ಇದೆ ಸಿಹಿ, ಎಲ್ಲ ವೇಸ್ಟ್ ಆಗುತ್ತೆ, ನಾನು ಮಾತ್ರೆನೂ ಸಹ ಏನೂ ತಂದಿಲ್ಲ ಸಿಹಿ ಅಂತ ಹೇಳ್ಬಿಟ್ಟು ಅಜ್ಜಿ ತಾತ ಅಲ್ಲಿಂದ ಹೊರಡ್ತಾರೆ. ಇನ್ನು ರಾಮು ಏನು ಪರವಾಗಿಲ್ಲ, ನಾನು ಅದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತೀನಿ, ದಯವಿಟ್ಟು ಹೋಗಬೇಡಿ ಅಂದ್ರೆ, ಇಲ್ಲ ಇಲ್ಲಪ್ಪ ಇನ್ನೊಂದು ಸಲ ಬಂದೇ ಬರ್ತೀವಿ, ನಾವೇನು ಅಷ್ಟು ಬೇಗ ಎಲ್ಲೂ ಹೋಗಲ್ಲ, ಮೇಲ್ಕಂತೂ ಹೋಗಲ್ಲ, ಬಂದೇ ಬರ್ತೀವಿ ಅಂತ ಹೇಳ್ತಾ ಇರ್ತಾರೆ. ಆ ಥರ ಎಲ್ಲ ಮಾತಾಡಬೇಡಿ ತಾತ ಅಜ್ಜಿ, ಬನ್ರಿ ಅಷ್ಟೇ ಅಂತ ಸಿಹಿ ಹೇಳ್ತಾಳೆ. ಇನ್ನು ಸಿಹಿ ಕೇಳಿದ ಮಾತುಗಳನ್ನೆಲ್ಲ ಕೇಳಿದಂತಹ ತಾತ ಅಜ್ಜಿಗೆ ತುಂಬಾ ಖುಷಿಯಾಗುತ್ತೆ. ಇನ್ನು ಮತ್ತೊಂದು ಕಡೆ ನಮ್ಮ ಭಾರ್ಗವಿಯವರ ಪ್ಲ್ಯಾನು ಹೊಸ್ದಾಗಿ ಸೃಷ್ಟಿ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಇನ್ನು ಭಾರ್ಗವಿ ಪ್ಲ್ಯಾನಿಗೆ ಸೀತಾ ಅವರಂತೂ ರೆಡಿ ಆಗಲೇಬೇಕು. ಯಾಕಂದರೆ ಸೀತಾ ಅವರ ಒಂದು ಅಂದರೆ ಮದುವೆಯ ಸುದ್ದಿ ಆಗಿರ್ಬೋದು, ಗಂಡ ಯಾವುದೇ ಕಾರಣಕ್ಕೂ ಅವನು ಸತ್ತಿರಲ್ಲ, ಅವನು ಬದುಕೇ ಇರ್ತಾನೆ, ಅವನು ಹುಡುಕ್ಬೇಕು. ಅವನು ಹುಡುಕಿದ್ರೆ ಇವಳ ಒಂದು ಹುಟ್ಟಿನ ರಹಸ್ಯ ಎಲ್ಲನೂ ಗೊತ್ತಾಗುತ್ತೆ. ಆವಾಗ ಇವಳು ಏನು ಅಂದ್ಬಿಟ್ಟು ನಮ್ಮ ರಾಮಿಗೆ ಗೊತ್ತಾಗುತ್ತೆ. ಆಗ ರಾಮು ಸೀತಾಯಿಂದ ದೂರ ಆಗ್ತಾನೆ, ಇಡೀ ಆಸ್ತಿ ಸಾಮ್ರಾಜ್ಯ ಎಲ್ಲ ನಿಮ್ಮದೇ ಅಂತ ಹೇಳ್ತಾಳೆ. ಇನ್ನೂ ನಮ್ಮ ಭಾರ್ಗವಿಯ ಮಾತುಗಳನ್ನ ಕೇಳಿದಂಥ ವಿಶ್ವ ಅವ್ರಿಗಂತೂ ತುಂಬಾ ಖುಷಿನೋ ಖುಷಿ. ಮತ್ತೊಂದು ಕಡೆ ಸಾಧನ ಮನೆಯಲ್ಲಿದ್ದಂಥ ಸಾಧನಿಗೆ ಒಂದು ಕಡೆ ಬೇಜಾರಾಗುತ್ತೆ. ನೋಡ್ದ ಮೊನ್ನೆ ಬಂದು ಇಷ್ಟೊಂದು ಇವಳು ಒಳ್ಳೆ ಗಲ್ಕೆ ಕಳಿಸ್ಬಿಟ್ಲಲ್ಲಪ್ಪ, ಎಂಥ ಲಾಭ, ಇವಳ ಅದೃಷ್ಟನೇ ಅದೃಷ್ಟ, ಬತ್ತಿದಂಗೆ ಕೆಲಸದ ಮೇಲೆ ಕೆಲಸ ಅಂತ ಹೇಳ್ಬಿಟ್ಟು ಸಾಧನ ಮನಸ್ಸಲ್ಲೂ ಒಳಗೆ ಒಂಥರ ತಳಮಳ ಉಂಟಾಗಿರುತ್ತೆ. ಇವೆಲ್ಲ ಸನ್ನಿವೇಶದಲ್ಲಿ ಇನ್ನೂ ನಮ್ಮ ಸೀತಾ ಅವ್ರಿಗೆ ಹೊಸ ಪ್ಲ್ಯಾನ್ ನಡೆಸ್ತಾ ಇದ್ದಾಳೆ. ಇನ್ನು ರಾಮ್ ಮತ್ತು ಸೀತಾ ಮಧ್ಯೆ ಬಿರುಕು ಉಂಟಾಗಂಗೆ ಮಾಡ್ತಾ ಇದ್ದಾಳೆ. ಮುಂದೆ ಏನಾಗುತ್ತೆ ಅಂದ್ಬಿಟ್ಟು ನಾನು ಸೋಮವಾರ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. Take care, bye friends.